ವಂದಿಸ್ತಾ, ಇವತ್ತಿನ ದಿನ MULBAGAL ತಾಲೂಕಿನಲ್ಲಿ ಇಡೀ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ ನಮ್ಮ ಆದಿನಾರಾಯಣವರು. ಕೊತ್ತೂರು ಮಂಜುನಾಥ್ ಮತ್ತು ಆದಿನಾರಾಯಣವರ ನೇತೃತ್ವದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು MULBAGAL ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ಬೃಹತ್ ಉದ್ಯೋಗದ ಮೇಳವನ್ನು ಹಮ್ಮಿಕೊಂಡಿದ್ದಾರೆ. ಇದು ಸುವರ್ಣ ಅವಕಾಶ ಅಂತ ನಾನು ಭಾವಿಸ್ತೇನೆ. ಯಾಕಂತಂದ್ರೆ ಇದುವರೆಗೂ ಕೂಡ ಎಷ್ಟೋ MLAಗಳು ಬಂದಿದ್ದಾರೆ, ಹೋಗಿದ್ದಾರೆ, ಆದರೆ ಇದುವರೆಗೂ ಕೂಡ ಇಂಥ ಒಂದು ಕಾರ್ಯಕ್ರಮ ಮಾಡಿಲ್ಲ. ಇವತ್ತಿನ ದಿನ ದೊಡ್ಡ ಮನಸ್ಸು ಮಾಡಿ ನಮ್ಮ ಆದಿನಾರಾಯಣವರ ನೇತೃತ್ವದಲ್ಲಿ ಈ ಉದ್ಯೋಗದ ಮೇಳ ಹಮ್ಮಿಕೊಂಡಿದ್ದಾರೆ. ಇವತ್ತಿನ ದಿನ ಯಾಕಂತಂದ್ರೆ ಬಹಳಷ್ಟು ಡಿಗ್ರಿಗಳು ಮಾಡಿಕೊಂಡು, ಡಿಪ್ಲೊಮಾಗಳು ಮಾಡಿಕೊಂಡು, ITIಗಳು ಮಾಡಿಕೊಂಡು, ಇಂಜಿನಿಯರ್ಸ್ ಮಾಡಿಕೊಂಡು ಮನೆಗಳಲ್ಲಿ ನಿರುದ್ಯೋಗವಾಗಿದ್ದಾರೆ. ತಾಲೂಕಿನಲ್ಲಿ ಪ್ರತಿ ಕುಟುಂಬದಲ್ಲಿ ಕೂಡ ಇವತ್ತು ಎಜುಕೇಶನ್ ಮಾಡಿದ್ದಾರೆ. ಅಂತ ಒಂದು ಸನ್ನಿವೇಶದಲ್ಲಿ ಇವತ್ತೆಲ್ಲರಿಗೂ ಕೂಡ ಸುಮಾರು ಸಾವಿರಾರು ಮಹಿಳೆಯರಿಗೆ ಮತ್ತು ನಿರುದ್ಯೋಗ ಯುವಕರಿಗೆ ಇವತ್ತು ಉದ್ಯೋಗ ಸೃಷ್ಟಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನನ್ನ ಒಂದು ಅನಿಸಿಕೆ. ಯಾಕಂತಂದ್ರೆ ಅವರ ಲೈಫ್, ಕುಟುಂಬದ ಲೈಫ್ ಏನು ಕೊಟ್ಟರು ಕೂಡ ಮಧ್ಯದಲ್ಲೇ ಹೋಗ್ತದೆ. ಆದ್ರೆ ಒಂದು ಉದ್ಯೋಗ ಕೊಟ್ರೆ ಆ ಕುಟುಂಬ ಜೀವನ ಪರ್ಯಂತವಾಗಿ ಕೂಡ ಜೀವನ ಮಾಡಿಕೊಂಡು ಅದರಲ್ಲಿ ಆಶ್ರಯವಾಗಿ ಬದುಕ್ತಾರೆ. ಅಂತ ಒಂದು ಮೇಳವನ್ನ ಇವತ್ತು MULBAGAL ತಾಲೂಕಿನಲ್ಲಿ ಮಾಡ್ತಾ ಇರೋದು ನಮಗೆಲ್ರಿಗೂ ಕೂಡ ಹೆಮ್ಮೆಯ ಒಂದು ಸಂಗತಿ ಅಂತ ಹೇಳ್ಬಿಟ್ಟು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಜೈ ಭೀಮ್, ಜೈ ಕೃಷ್ಣ, ಜೈ ಹಿಂದ್.